ಬಂಡಿಗಣಿ ಗ್ರಾಮದ ಬಸವಗೋಪಾಲ ನೀಲಮಾಣಿಕ ಚಕ್ರವರ್ತಿ ದಾನೇಶ್ವರ ಶ್ರೀಗಳು ಲಿಂಗೈಕ್ಯ. ಹೌದು, ಬಾಗಲಕೋಟೆ ಡಿಸೆಂಬರ್ 5ರಂದು ಬಂಡಿಗಣಿ ಗ್ರಾಮದ ಶ್ರೀ ಬಸವಗೋಪಾಲ ನೀಲಮಾಣಿಕ ಚಕ್ರವರ್ತಿ ಶ್ರೀ ದಾನೇಶ್ವರ ಶ್ರೀಗಳು ಗಂಟಲು ಸಮಸ್ಯೆಯಿಂದ ವಿಧಿವಶರಾಗಿದ್ದಾರೆ. ಶ್ರೀಗಳು ಗಂಟಲ ಸಮಸ್ಯೆಯಿಂದ ಕಳೆದ 2-3 ತಿಂಗಳಿಂದ ಬಳಲುತ್ತಿದ್ದರು. ಮಧ್ಯಾಹ್ನ ಗಂಟಲ ಸಮಸ್ಯೆಯಿಂದ ಉಸಿರಾಟದ ತೊಂದರೆ ಅನುಭವಿಸಿದ ಹಿನ್ನೆಲೆಯಲ್ಲಿ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಎಂದು ಮಾಹಿತಿ ಲಭ್ಯವಾಗಿದೆ. ಆದರೆ ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಡಿಸೆಂಬರ್ 6ರಂದು ಬೆಳಿಗ್ಗೆ 6 ಗಂಟೆ ರಬಕವಿ ಬನಹಟ್ಟಿ ತಾಲೂಕಿನ ಬಂಡಿಗಣಿ ಗ್ರಾಮದ ಬಸವಗೋಪಾಲ ಮಠದ ಆವರಣದಲ್ಲಿ ಸಾರ್ವಜನಿಕರಿಗೆ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುವುದು. ಸಂಜೆ 4 ಗಂಟೆಗೆ ಗ್ರಾಮದಲ್ಲಿ ಪಾರ್ಥಿವ ಶರೀರ ಮಠದ ಆವರಣದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಬಂಡಿಗಣಿ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠದ ದಾಸೋಹರತ್ನ ಚಕ್ರವರ್ತಿ ಶ್ರೀ ಅನ್ನದಾನೇಶ್ವರ ಅಪ್ಪಾಜಿಯವರು ಲಿಂಗೈಕ್ಯರಾಗಿರುವ ಸುದ್ದಿ ತಿಳಿದು ಅತೀವ ದುಃಖವಾಗಿದೆ. ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿ ನೀಡಿ ಅವರ ಅಗಲಿಕೆಯ ದುಃಖವನ್ನ ಸಹಿಸುವ ಶಕ್ತಿಯನ್ನ ಭಕ್ತ ಸಮೂಹಕ್ಕೆ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ. ಓಂ ಶಾಂತಿ. ವರದಿ ದಾನೇಶ್ ಮೇತ್ರಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ JBTV News 24x7.
ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಜಗತ್ತಿನ ಎಲ್ಲ ತತ್ವಜ್ಞಾನಿಗಳ ವೇದಿಕೆ ಮೇಲಿರುವ ಪೂಜ್ಯರಿಗೆ ವಂದನೆಗಳನ್ನು ಹೇಳಿ, ಇವತ್ತು ಈ ನಮ್ಮ ಕರ್ನಾಟಕ ನಾಡು ಒಂದು ಶ್ರೇಷ್ಠವಾಗಿರತಕ್ಕಂಥ ರತ್ನವನ್ನ, ಅದ್ಭುತವಾದ ಶಕ್ತಿಯನ್ನ ಕಳ್ಕೊಂಡಿರಂತ ದಿನ ಇದು. ನಮ್ಮೆಲ್ಲರಿಗೆ ಸಹನೆಯನ್ನ ಮಾಡಿಕೊಳ್ಳಲಿಕ್ಕೆ ಆಗಲಾರದೇ ಇರತಕ್ಕಂಥ ದಿನ ಇವತ್ತು. ನಾನಿಲ್ಲಿ ನೋಡ್ತಾ ಇದ್ದೀನಿ, ತಾಯಂದಿರು ಹೋಗುವುದು, ಅವರ ಕಣ್ಣಲ್ಲಿ ಎಷ್ಟು ನೀರಿದವ, ಕೈ ಮಾಡಿ ಅಪ್ಪ ಅವ್ರ ಕಡೆ ಕೈ ಮಾಡಿ ಹಿಂಗ ಅಳ್ತಾರ. ಯಾಕಂತಂದ್ರ ಬಹುತೇಕ ನಮ್ಮ ಎಲ್ಲ ತಾಯಂದಿರ ಬಾಳಿಗೆ, ಈ ಜಗತ್ತಿನ ಎಲ್ಲ ಮಾನವರ ಬಾಳಿಗೆ ಬೆಳಕನ್ನ ಕೊಟ್ಟಿರ್ತಕ್ಕಂಥ ಏಕೈಕ ಮಹಾಸ್ವಾಮಿಗಳು ಯಾರಾದ್ರೂ ಇದ್ರ ಅದು ಅನ್ನದಾನೇಶ್ವರ ಮಹಾಸ್ವಾಮಿಗಳಂತಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆ ಮಹಾಸ್ವಾಮಿಗಳು ಯಾರಾದ್ರೂ ಇದ್ರ ಅದು ಅನ್ನದಾನೇಶ್ವರ ಮಹಾಸ್ವಾಮಿಗಳಂತಂದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಈ ಭಾರತ ದೇಶದಲ್ಲಿ ಮೇಲ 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 ಅವತಾರಗಳಾಗ್ತಿರ್ತಾವ್. ಈ ದೇಶದ ಮೇಲೆ ಬೌದ್ಧಾವತಾರ ಆಗಿದೆ, ಈ ದೇಶದ ಮೇಲೆ ರಾಮಾವತಾರ ಆಗಿದೆ, ಈ ಭೂಮಿಯ ಮೇಲೆ ಕೃಷ್ಣಾವತಾರ ಆಗಿದೆ. ಈ 10 ಅವತಾರಗಳ ಶಕ್ತಿ ನಿಮಗೆಲ್ಲ ಗೊತ್ತದ, ನೀವು ಓದಿರಿ. ಆದ್ರ 10 ಅವತಾರಗಳನ್ನ ಒಂದೇ ಅವತಾರವನ್ನ ತೊಟ್ಟು ಬಂದಿರತಕ್ಕಂತ ಅವತಾರ ಯಾವ್ದಾದ್ರು ಇದ್ರ ಅದು ಬಂಡಿಗಣಿಯ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಅವತಾರ ಇವತ್ತು ಇನ್ನೂ ಈ ಅವತಾರ ಸಮಾಪ್ತಿ ಆಗಬಾರದಿತ್ತು. ನಮ್ಮ ಬಂಡಿಗಣಿಯ ಭಕ್ತರ, ಈ ಕನ್ನಡ ನಾಡಿನ ಭಕ್ತರ ಒಂದು ಹೃದಯ ಭಕ್ತಿಯನ್ನ ನೋಡಿ ಇನ್ನೂ ಅಪ್ಪಾಜಿಯವರು ಇರಬೇಕಾಗಿತ್ತು. ಅದು ಯಾವುದೋ ಗೊತ್ತಿಲ್ಲ, ತಮ್ಮ ಸಂಕಲ್ಪನೋ ಗೊತ್ತಿಲ್ಲ, ತಮ್ಮ ಅವತಾರವನ್ನು ಇವತ್ತು ಸಮಾಪ್ತಿ ಮಾಡಿದರು. ಆದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತರ ಹೃದಯವನ್ನ ಹೇಗ ಸಮಾಧಾನ ಪಡಿಸೋದು ಅನ್ನೋದು ಬಹುತೇಕ ಯಾರಿಗೂ ಆಗೋದಿಲ್ಲ. ಅವರ ಜೊತೆಗೆ ಇರತಕ್ಕಂತ ಒಂದು ಅನಿಮಿತ್ಯ ಬಾಂಧವ ಆಧ್ಯಾತ್ಮಿಕ ಸಂಬಂಧವನ್ನ ಅದನ್ನ ಕಟ್ ಮಾಡೋದು ಬಹುತೇಕ ದೇವರಿಗೂ ಆಗಲಿಕ್ಕಿಲ್ಲ. ಅಂತಹ ಸಂಬಂಧವನ್ನ ಹೊಂದಿರತಕ್ಕಂಥವ್ರು ನಮ್ಮ ಅನ್ನದಾನೇಶ್ವರ ಮಹಾಸ್ವಾಮಿಗಳು. ಇವತ್ತ ಅವರ ಭಕ್ತರನ್ನ ನೋಡಿ ನಮಗೆ ಇಷ್ಟು ಕಳಕಳಿ ಕಣ್ಣಾಗ ನೀರು ಬರ್ತಾವ. ಎಲ್ಲೇ ಹೋದರೂ ಅನ್ನದಾನೇಶ್ವರರ ದಾಸೋಹ ಮಾಡಿದರ ಅವ್ರ ಭಕ್ತರನ್ನ ಎಂತವ್ರನ್ನ ತಯಾರು ಮಾಡ್ಯಾರಂತಂದ್ರ, ತಗೊಂಡು ಬಂದ್ ಕಟ್ಟಿಗೆ ತಗೊಂಡು ಬಂದ್ ಅವರ ಏನಪ್ಪಾ ಅಂತಂದ್ರ ಎಲ್ಲ ದಾಸೋಹದ ಸಾಮಗ್ರಿಗಳನ್ನ ತಗೊಂಡು ಬಂದ್ ಅಡಿಗೆ ಮಾಡಿ ದಾಸೋಹ ಮಾಡಿಸಿ ಎಲ್ಲರಿಗೂ ನೀಡಿ ನಾವು ಊಟ ಮಾಡಿ ಹೋಗುವಾಗ ಆ ಉಂಡಿರ್ತಕ್ಕಂಥ ತಾಟನ್ನ ಕಸ್ಕೊಂಡು ತೊಳೆಯತಕ್ಕಂತ ಭಕ್ತರು ಯಾರಾದ್ರೂ ಇದ್ರ ಅದು ಬಂಡಿಗಣಿ ಮಠದ ಭಕ್ತರು ಅಂತ ಹೇಳಿದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ. ಬಹುತೇಕ ಇನ್ನುಳಿದವರೆಲ್ಲ ಏನಾರ ಏನಾರ ಗಳಿಸಿರ್ಬೇಕು, ಆದ್ರ ಬಂಡಿಗಣಿ ಮಠ ಏನು ಗಳಿಸದ ಅಂತಂದ್ರ ಅದು ಲಕ್ಷ ಲಕ್ಷ ಭಕ್ತರನ್ನ ಗಳಿಸದಂತ ನಾವು ಹೆಮ್ಮೆಯಿಂದ ಹೇಳ್ಬಹುದು ಪುಣ್ಯಾತ್ಮರೇ. ಆದ್ರೆ ನಾವೆಲ್ಲದಕ್ಕೂ ಸಮಾಧಾನ ಏನ್ ಮಾಡ್ಕೋಬೇಕಂತಂದ್ರ, ಮತ್ತೊಂದ್ ಸಾರಿ ಇಲ್ಲಿ ಹುಟ್ಟಿದ ರಾಮನೂ ಹೋದ, ಇಲ್ಲಿ ಹುಟ್ಟಿದ ಕೃಷ್ಣನೂ ಹೋದ, ಇಲ್ಲಿ ಹುಟ್ಟಿದ ಬೌದ್ಧನೂ ಹೋದ. ಆ ರೀತಿಯೊಳಗ ನಮ್ಮ ಅನ್ನದಾನೇಶ್ವರ ಮಹಾಸ್ವಾಮಿಗಳು ತಮ್ಮ ಅವತಾರವನ್ನ ಸಮಾಪ್ತಿ ಮಾಡಿದಾರಂತಂದ್ರ ತಾವು ಬಂಡಿಗಣಿ ಮಠದ ಭಕ್ತರು ಯಾರೂ ಕಣ್ಣೀರ್ ಹಾಕಬೇಡ್ರಿ. ಯಾಕಂತಂದ್ರ ಅಪ್ಪ ಅವ್ರು ನಮ್ಮನ್ನು ಬಿಟ್ಟು ಹೋಗಿಲ್ಲ, ಬಂಡಿಗಣಿಯ ಅಪ್ಪ ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ. ಅವ್ರು ಎಲ್ಲಿದಾರಂತಂದ್ರ ಬಂಡಿಗಣಿ ಮಠವನ್ನ ನಂಬಿರ್ತಕ್ಕಂತ ಆ ಭಕ್ತರ ಹೃದಯದಲ್ಲಿ ಜೀವಂತಿರ್ತಾರ. ಬಂಡಿಗಣಿ ಮಠ ಯಾರ ನಂಬಿರಿ, ಯಾರ ಅವರ ಮೇಲೆ ಪ್ರೀತಿದಿರಿ, ಭಕ್ತಿ ಅದಿರಿ, ಅವ್ರ ನಂಬಿರಿ, ಅವರ ಹೃದಯದೊಳಗ ಅವರ ಮನಿಯೊಳಗ ಯಾವತ್ತೂ ಸದಾವ ಕಾಲದಲ್ಲಿ ಇರ್ತಾರ. ನೀವು ಪಕ್ಕಾ ತಿಳ್ಕೋರಿ. ಇಲ್ಲಿ ತನಕ ಬಂಡಿಗಣಿ ದಾನೇಶ್ವರರು, ಅನ್ನದಾನೇಶ್ವರರು ಎಲ್ಲಿದ್ರಂದ್ರ ಬಂಡಿಗಣಿ ಮಠದಾಗ ಅಟ್ಟ ಇರ್ತಿದ್ರು. ಇನ್ ಮೇಲತ್ ಎಲ್ಲಿ ಇರ್ತಾರಂದ್ರ ಅವ್ರನ್ನ ನಂಬಿರ್ತಕ್ಕಂತ ಭಕ್ತರ ಮನಸ್ಸಿನೊಳಗ ಅವ್ರ ಮನಿಯೊಳಗ ದಿನದ 24 ತಾಸು ಇರ್ತಾರ ಅಪ್ಪ ಅವರು, ದಿನದ 24 ತಾಸು. ಇನ್ನು ಮೇಲತ್ತ ನಾವೆಲ್ಲರೂ ಅಪ್ಪ ಅವರ ನಿರಂತರ ಇರಬೇಕಾಗಿತ್ತು ಅಂದ್ರ ನಾವು ಯಾವತ್ತೂ ದಾಸೋಹ ಮಾಡಬಾರ್ದು. ನಾವು ತಿಳ್ಕೊಂಡಿರ್ಬೇಕು, ಜಗತ್ತಿನೊಳಗ ದಾಸೋಹ ಮಾಡಿದ ಈ ಎರಡು ಕೈಗಳು, ಜಗತ್ತಿನೊಳಗ ದಾಸೋಹ ಮಾಡಿದ ಈ ಎರಡು ಕೈಗಳು ಇವತ್ತು ಮಾಯ ಆಗಿರಬಹುದು. ಆದ್ರ ಅದ ಕೈಗಳು ಬಂಡಿಗಣಿ ಮಠದ ಭಕ್ತರು ಲಕ್ಷ ಲಕ್ಷ ಕೈಗಳ ದಾಸೋಹ ಮಾಡಾಕ ಕೈ ಎತ್ತಿ ನಿಲ್ಲಬೇಕು. ನಾವಿನ್ನು ಮುಂದ ಲಕ್ಷ ಲಕ್ಷ ಭಕ್ತರು ಆ ಹೆಸರು ಮೇಲೆ, ಅವ್ರ ಹೆಸರು ಮೇಲೆ ಎಲ್ಲಿ ಬೇಕಾದಲ್ಲಿ ದಾಸೋಹವನ್ನು ಮಾಡಲಿಕ್ಕೆ ನಾವು ತಯಾರಾಗಿ ನಿಲ್ಲಬೇಕು. ಎಲ್ಲಿ ಶ್ರೀಶೈಲ, ಎಲ್ಲಿ ಪಂಡರೀಪುರ, ಎಲ್ಲಿ ಮಹಾರಾಷ್ಟ್ರ, ದೇಶದ ರಾಜ್ಯದ ನಾನಾ ಗ್ರಾಮದೊಳಗ ಕ್ಷೇತ್ರದೊಳಗ ದಾಸೋಹ ಮಾಡಿರ್ತಕ್ಕಂಥ ಶ್ರೇಯಸ್ಸು ಅದು ಯಾರಿಗೆ ಸಲ್ಲತದ ಅಂತಂದ್ರ ನಮ್ಮ ಬಂಡಿಗಣಿಯ ಅನ್ನದಾನೇಶ್ವರರಿಗೆ ಸಲ್ತದ ಪುಣ್ಯಾತ್ಮರೇ. ಅದಕ್ಕೆ ನಾನು ಬಂಡಿಗಣಿ ಮಠದ ಎಲ್ಲ ಭಕ್ತರಿಗೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲ ತಮ್ಮ ಹೃದಯದೊಳಗೆ ಎಷ್ಟು ದುಃಖ ತುಂಬ್ಯದ, ಬಹುತೇಕ ನಿಮ್ಮ ತಾಯಿ, ನಿಮ್ಮ ತಂದೆ, ನಿಮ್ಮ ಮಕ್ಕಳು ತೀರ್ಕೊಂಡಾಗ ನಿಮಗ ಅಷ್ಟು ತ್ರಾಸ ಆಗಿರಕ್ಕಿಲ್ಲ. ಆದ್ರ ಬಂಡಿಗಣಿ ಅಪ್ಪ ತೀರ್ಕೊಂಡನಂತಂದ್ರ, ಅವ್ರ ಲಿಂಗೈಕ್ಯರಾಗ್ಯಾರಂತಂದ್ರ, ಅವ್ರು ನಮ್ಮನ್ನು ಬಿಟ್ಟು ಹೋಗ್ಯಾರಂತಂದ್ರ ಆ ನೋವನ್ನ ತಡೆದುಕೊಳ್ಳಕ್ಕೆ ಯಾವ ಭಕ್ತರಿಗೂ ಆಗೋದಿಲ್ಲ. ಆದರೂ ಕೂಡ ಏನಪ್ಪಾ ಅಂತಂದ್ರ ಇದು ಪ್ರಕೃತಿ ನೇಮದ. ಆ ಪ್ರಕೃತಿ ನೇಮಕ್ಕಾಗಿ ನಾವೆಲ್ಲರೂ ಸಮಾಧಾನದಿಂದ, ಶಾಂತಿಯಿಂದ ದುಃಖವನ್ನು ಸಂತೈಸಿಕೊಳ್ಳಬೇಕು. ಇದನ್ನು ಬೇರೆ ಯಾರು ಹೇಳೋದಿಲ್ಲ, ಬಂಡಿಗಣಿ ಅಪ್ಪವರ ಹೇಳ್ತಾರ. ಅವ್ರ ಭಕ್ತರಿಗೆ ಇವತ್ತು ಸಂದೇಶ ಕೊಡ್ತಾರ. ಏನಂತಂದ್ರ, ನಾ ಎಲ್ಲಿ ಹೋಗಿಲ್ಲ, ನಾ ಎಲ್ಲಿ ಹೋಗಿಲ್ಲ, ನಿಮ್ಮ ಹೃದಯದೊಳಗದೀನಿ. ನನ್ನ ಧ್ಯಾನ ಮಾಡಿದ್ರಿ ಅಂದ್ರ ದಿನದ 24 ತಾಸು ನಿಮ್ಮ ಮನಿಯೊಳಗಿರ್ತೀನಿ, ನಿಮ್ಮ ಮನಸ್ಸಿನೊಳಗಿರ್ತೀನಂತ ಬಂಡಿಗಣಿ ಅಪ್ಪವರ ಹೇಳಕತ್ತಾರ. ಅದಕ್ಕೆ ತಾವೆಲ್ಲರೂ ದುಃಖವನ್ನು ಮಾಡಲಾರದ ಶಾಂತಿಯಿಂದ ತಾವೆಲ್ಲ ಏನಪ್ಪಾ ಅಂತಂದ್ರ ಪೂಜ್ಯ ಅಪ್ಪಾಜಿಯವರ ದರ್ಶನವನ್ನು ತಗೊಂಡು ಹೋಗ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ವಿನಂತಿಸಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಪೂಜ್ಯ ಅಪ್ಪಾಜಿ ಅವರಿಗೆ ಅರ್ಪಿಸಿ ಎರಡು ಮಾತುಗಳಿಗೆ ವಿರಾಮ ಮಾಡೋಣ. ಓಂ ತತ್ಸತ್.
ಇಲ್ಲಿವರೆಗೆ.
ಯಾರು ಸತ್ಯದ ಮಾರ್ಗದೊಳಗೆ ನಡೀತಾರಲ್ಲ ಅವ್ರನ್ನ ಮಾತ್ರ ಅವ್ರ ಕೈ ಹಿಡಿದು ನಡ್ಸಾಕ್ ಬರ್ತಾರೋ. ಅದಕ್ಕೆ ಹಂಗ ನಡ್ಯಾಕ್ ಕಲಿಬೇಕು, ನೀವೆಲ್ಲರೂ ಹಂಗ ನಡ್ಯಾಕ್ ಕಲಿಬೇಕು. ಕಲಿಬೇಕು ಮನುಷ್ಯರ. ನಾವು ಮನುಷ್ಯರಾಗಿ ಹುಟ್ಟಿ ಬಂದ ಬಳಿಕ ಬೇರ್ಪಡಿಸಾಕ್ ಕಲಿಬೇಕು. ಸತ್ಯ ಅಸತ್ಯವನ್ನು ಬೇರ್ಪಡಿಸ್ಬೇಕು, ಧರ್ಮ ಅಧರ್ಮವನ್ನು ಬೇರ್ಪಡಿಸ್ಬೇಕು. ಹೌದು, ಆ ನೀತಿ ಅನೀತಿಯನ್ನು ಬೇರ್ಪಡಿಸ್ಬೇಕು, ನ್ಯಾಯ ಅನ್ಯಾಯವನ್ನು ಬೇರ್ಪಡಿಸ್ಬೇಕು. ಬೇರ್ಪಡಿಸಕ ಕಲಿಬೇಕು ಮನುಷ್ಯರಾದ ಬಳಿಕ. ಹಂಗ ಬೇರ್ಪಡಿಸಕ ಕಲಿತ ಬಳಿಕ ಏನಾಗ್ತದೆ ಅಂದ್ರ ನಮ್ಮ ಆತ್ಮೋದ್ಧಾರದ ಭಾಗ್ಯ ಸಿಗ್ತದ. ನಮಗ ಎಲ್ಲಾರ್ಗು ಇದೆ ಅದು. ಏನಿದೆ, ಎಲ್ಲಾರ್ಗು ನಮ್ಮ ಆತ್ಮೋದ್ಧಾರ ಮಾಡ್ಕೋತಕ್ಕಂಥದ್ದು. ಎಲ್ಲಾರು ನಾವು ದೇವರ ಮಕ್ಕಳ ಆಗ ಸಾಧ್ಯದ. ಆದ್ರೆ ಇದೇ ಜನ್ಮದಲ್ಲಿ ಮಾತ್ರ ಸಾಧ್ಯದ ಅದು. ಯಾಕಂದ್ರೆ ಇದು ಜ್ಞಾನದ ಜನ್ಮ, ಇದು ಪವಿತ್ರವಾದ ಜನ್ಮ, ಇದು ಶ್ರೇಷ್ಠವಾದ ಜನ್ಮ. ಈ ಜನ್ಮದಲ್ಲಿ ಯಾರು ಧ್ಯಾನ ಮಾಡ್ತಾರ, ಯಾರು ಭಕ್ತಿ ಮಾಡ್ತಾರ, ಯಾರು ಅಧ್ಯಾತ್ಮದ ಮಾರ್ಗದೊಳಗೆ ನಡೀತಾರಲ್ಲ ಅವ್ರಿಗೆ ಮಾತ್ರ ಅವ್ರ ಆತ್ಮೋದ್ಧಾರ ಮಾಡ್ಕೋತಕ್ಕಂಥ ಭಾಗ್ಯದ. ಇನ್ನು ಉಳ್ದವ್ರಿಗಿಲ್ಲ, ಅದು ಉಳ್ದವ್ರಿಗಿಲ್ಲ, ಉಳ್ದವ್ರಿಗಿಲ್ಲ, ಉಳ್ದವ್ರಿಗಿಲ್ಲ. ಅದಕ್ಕೆ ಅವ್ರು ಹಂಗ ಎಂಥವ್ರಿದ್ರ ಧ್ಯಾನ ಮಾಡಿದ್ರು, ಆ ದೇವರ ಸ್ವರೂಪನೇ ತಾವಾಗಿದ್ರು. ಧ್ಯಾನವನ್ನು ಮಾಡ್ರಿ ನೀವು ದೇವರ ಅಂತ ಎಲ್ಲರಿಗೂ ಹೇಳಿದ್ರು.
ಆದ್ರೆ ಯಾರು ಅವರನ್ನು ನಂಬಿದಾರ, ಯಾರು ಅವ್ರ ಮಹಾತ್ಮ ಮೇಲೆ ನಂಬಿಕೆ ಇಟ್ಟಿದಾರ, ಅವರು ಅಧ್ಯಾತ್ಮದ ಮಾರ್ಗದೊಳಗೆ ಸಾಗ್ತಾ ಇದ್ದಾರ, ಅವ್ರು ತಮ್ಮ ಆತ್ಮೋದ್ಧಾರ ದಾರಿಯತ್ತ ಸಾಗ್ತಾ ಇದ್ದಾರೆ. ಆದ್ರೆ ಒಂದು ನೆನಪಿರ್ಬೇಕು, ಒಂದು ನೆನಪಿರ್ಬೇಕು ನಮಗ, ನಾವು ಈ ಜನ್ಮದಲ್ಲಿ ಏನಾರ ಆತ್ಮೋದ್ಧಾರ ಮಾಡ್ಕೊಳಕ್ ಆಗದಿಲ್ಲ, ಇನ್ಯಾವ ಜನ್ಮದೊಳಗೆ ಆಗ್ತದ್ರಿ? ಇನ್ಯಾವ ಜನ್ಮದೊಳಗೆ ಆಗಕ್ ಸಾಧ್ಯದ? ಇನ್ಯಾವ ಜನ್ಮದೊಳಗುನು ನಮ್ಮ ಆತ್ಮೋದ್ಧಾರ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಯಾಕಂದ್ರ ಭಗವಂತ ಮೊದಲು ನಮ್ಮನ್ನ ಎಲ್ಲರನ್ನು ಹುಟ್ಟಿಸಿ ಬಿಟ್ಟ, ಎಲ್ಲ ಆತ್ಮಗಳನ್ನ ಹುಟ್ಟಿಸಿದ, ಈ ಸೃಷ್ಟಿಯನ್ನು ನಿರ್ಮಾಣ ಮಾಡಿದ, ನೀವು ಹೋಗ್ರಿ ಅಂತ ಹೇಳಿದ. ಅವಾಗ ನಮ್ಮೆಲ್ಲ ಆತ್ಮಗಳ ಕಣ್ಣೀರ್ ಹಾಕಕತ್ತಾವು. ಎಲ್ಲಿ? ಭಗವಂತನ ಮುಂದೆ ನಿಂತು ಕಣ್ಣೀರ್ ಹಾಕ್ತಾವು. ಏನು ನಮ್ಮನ್ನ ಹುಟ್ಟಿಸಿದಪ್ಪ, ಇನ್ನೇನು ಬಹುಜನ್ಮಾರನ್ನೆಲ್ಲ ಕಳಿಸಿದಿ, ಏನು ನಿಮ್ಮ ದರ್ಶನ ಯಾವಾಗ ಅಂತೇಳಿ ಕಣ್ಣೀರ್ ಹಾಕಕತ್ತಾವ, ಆತ್ಮಗಳ ಕಣ್ಣೀರ್ ಹಾಕ್ತಾವ. ಅವಾಗ ಭಗವಂತ ಹೇಳ್ತಾನ, ಈ ಸೃಷ್ಟಿ ಒಳಗ ಎಲ್ಲ ಜನ್ಮಗಳು ಇದಾವು, ಆದ್ರ ಕೊನೆಗೆ ನನ್ನ ಕಾಣ್ತಕ್ಕಂತ ಒಂದೇ ಒಂದು ಜನ್ಮದಾದ ಮನುಷ್ಯ ಜನ್ಮ. ಆ ಜನ್ಮದಲ್ಲಿ ಯಾರು ಭಕ್ತಿ ಮಾಡ್ತೀರಿ, ಯಾರು ಧ್ಯಾನ ಮಾಡ್ತೀರಿ, ಯಾರು ಧರ್ಮದ ದಾರಿಯೊಳಗೆ ನಡೀತೀರಿ, ಅವರು ನನ್ನ ಪ್ರೇಮವನ್ನು ಗಳಿಸ್ಕೋತೀರಿ, ಅವರು ನನ್ನ ಪ್ರೇಮವನ್ನು ಗಳಿಸ್ಕೋತೀರಿ, ಮರಳಿ ನನ್ನನ್ನು ಕೂಡ್ತೀರಿ ಅಂತ ದೇವ್ರು ಹೇಳಿ ಕಳಿಸಿದ ನಮ್ಗೆಲ್ಲರಿಗೂ. ದೇವ್ರು ಹೇಳಿ ಕಳಿಸಿದಾನ. ಆದ್ರೆ ಆ ನಿಟ್ಟಿನಲ್ಲಿ ನಾವು ಸಾಗಬೇಕು. ಆ ನಿಟ್ಟಿನಲ್ಲಿ ನಾವು ಸಾಗಿದ್ರೆ ಮಾತ್ರ ಎಲ್ಲರಿಗೂ ಸಾಧ್ಯದ. ಅದು ಬಹಳ ಬೇಡ ಜೀವನದಲ್ಲಿ ಬಹಳ ನಾವು ಏನ್ ದುಡಕ್ಕಾಗೋದಿಲ್ಲ ಅಂತ ಇಟ್ಕೋರಿ, ಬಹಳ ಧ್ಯಾನ ಮಾಡಕ್ಕಾಗೋದಿಲ್ಲ ಅಂತ ಇಟ್ಕೋರಿ, ಬಹಳ ಸೇವಾ ಮಾಡಕ್ಕಾಗೋದಿಲ್ಲ ಅಂತ ಇಟ್ಕೋರಿ. ಆದ್ರ ಸ್ವಲ್ಪ ಆದ್ರೂ ಧ್ಯಾನ ಮಾಡಬೇಕು, ಸ್ವಲ್ಪ ಆದ್ರೂ ಧ್ಯಾನ ಮಾಡಬೇಕು. ಧ್ಯಾನದಲ್ಲಿ ಎಂತ ಶಕ್ತಿ ಇದೆ ಅಂದ್ರ ಅದು ಮನುಷ್ಯನನ್ನ ಮಹಾದೇವನಾಗಿ ಮಾಡ್ತದ. ಮನುಷ್ಯನ ನಮ್ಮ ಆತ್ಮಕ್ಕೆ ಮತ್ತೆ ಭಗವಂತನಿಗೆ ಅತ್ಯಂತ ಪ್ರೀತಿಯನ್ನು ತಂದು ಕೊಡ್ತದ. ನಮ್ಮ ಆತ್ಮೋದ್ಧಾರವನ್ನು ಮಾಡ್ಕೊಳಕ್ ಸಾಧ್ಯದ. ನಾವ್ ಎಷ್ಟೇ ಪಾಪಿಗಳಾಗಬಹುದು, ನಾವ್ ಎಷ್ಟೇ ಪಾಪಿಗಳಾಗಿರ್ಬಹುದು, ಎಷ್ಟೇ ಪಾಪ ಕರ್ಮಗಳನ್ನ ಮಾಡಿರೋರಾಗಿರ್ಬಹುದು, ಆದ್ರೂನು ನಾವು ಏನಾಗ್ತದಂದ್ರ ಸ್ವಲ್ಪ ಧ್ಯಾನ ದಿನಾಲು 10 ನಿಮಿಷ ಆಗ್ಲಿ, 15 ನಿಮಿಷ ಆಗ್ಲಿ, ಯಾರು ಧ್ಯಾನ ಮಾಡ್ತಾರಲ್ಲ ಅವರು ತಮ್ಮ ಪಾಪವನ್ನ ಕಳ್ಕೊಂಡು, ತಮ್ಮ ಪಾಪದ ಪರ್ವತವನ್ನು ದಹಿಸಿಕೊಂಡು, ಅಂದ್ರೆ ಧ್ಯಾನ ಅಂದ್ರೆ ಏನಂದ್ರ ನಮ್ಮ ಪಾಪದ ಹೊರೆಯನ್ನ, ನಮ್ಮ ಪಾಪದ ಪರ್ವತನ ಸುಡ್ತಕ್ಕಂತ ಅಗ್ನಿ ಅದು ಧ್ಯಾನ, ಹೌದಾ? ಮತ್ತೆ ಪುಣ್ಯದ ಪರ್ವತವನ್ನ ತಂದು ಕೊಡ್ತಕ್ಕಂಥ, ಪುಣ್ಯದ ನಿಧಿಯನ್ನು ತಂದು ಕೊಡ್ತಕ್ಕಂಥ ಆ ಏಕೈಕ ಸಂಪತ್ತವನ್ನು ತಂದು ಕೊಡ್ತಕ್ಕಂಥ ನಿಧಿ ಅಂದ್ರೆ ಯಾವ್ದಂದ್ರೆ ಧ್ಯಾನ. ಧ್ಯಾನ ಅಂದ್ರೆ ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ ಧ್ಯಾನ ಮಾಡಬೇಕು. ಬರೀ ಈಗ ಅಪ್ಪಗಳು ಹೇಳಿದ್ರು, ಯಾರಿಗೂ ಮತ್ತೇನ್ ಮಾಡಕ್ ಹೇಳಿದಿಲ್ಲ ಅವ್ರು. ಚೀಟಿ ಚಪಾತಿ ಮಾಡೋರು ನನ್ಕ ಏನ್ ಅವ್ರದ್ದು ಬಾಕಿನೂ ಉಳಿಸುದಿಲ್ಲ ಯಾವಾಗೂ. ಚೀಟಿ ಚಪಾತಿ ಮಾಡೋರು ಏನ್ ಮಾಡಕ್ ಸಾಧ್ಯದ? ಯಾರು ಏನ್ ಡೋಂಗಿ ತಾನೆ ಅವ್ರಿಗೆ ಮುಂದೆ ಏನನ್ನು ನಡ್ತಿರ್ಕಿಲ್ಲ. ಯಾರು ಸನ್ಯಾಸಿಗಳಿರ್ಲಿ, ಬಿಳಿಯರು ಇರ್ಲಿ, ಏನೇ ಇರ್ಲಿ, ಡೋಂಗಿ ಮಾಡೋರು ಯಾರು ಬಂದ್ರೆ ಅವ್ರನ್ನ ತೊಳೆದ ಸ್ವಚ್ಛಂಗ ತೊಳೆದ ಸುಮ್ಮನೆ ಧ್ಯಾನ ಮಾಡುವಂತ ಹೇಳಿ ಕಳಿಸ್ತಿದ್ರು ಅಂತವ್ರು ಅವ್ರು. ಯಾಕಂದ್ರ ಧ್ಯಾನದ ಗಟ್ಟಿ ಬೀಜ ಇತ್ತವ್ರಲ್ಲಿ, ಧ್ಯಾನ ಮಾಡ್ರಂತ ಹೇಳ್ತಿದ್ರು. ಧ್ಯಾನದಿಂದ ಮಾತ್ರ.